ನೋಡಿ ಗೈಸ್, ನಮ್ಮೂರಿನ ಸನ್ಲೈಟ್.
ನೋಡಿ ಗೈಸ್, ತೋರಿಸ್ತೀನಿ ಇವಾಗ. ರಾಜು ಭಾಯ್
ಪಾಸ್ವರ್ಡ್
ಪಾಸ್ವರ್ಡ ನನಗೇನು ಗೊತ್ತು.
ನೋಡಿ ಗೈಸ್, ಇಲ್ಲಿ ನಮ್ಮೂರಿನ ಸನ್ಸೆಟ್ಟು ಯಾವ.
Welcome back to my YouTube channel guys. ನೋಡಿ ಗೈಸ್, ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ ನಮ್ಮೂರಿಗೆ ಬಂದು. ನೋಡಿ ಇವಾಗ
ನೋಡಿ ಗೈಸ್, ನಮ್ಮೂರಿನ ಸನ್ಲೈಟು ಹೆಂಗೈತೆ. ನೋಡಿ ಗೈಸ್, ವೆದರ್ ಮಾತ್ರ ಸೂಪರ್ ಅಲ್ಟಿಮೇಟ್. ನೋಡಿ ಗೈಸ್, ಇವಾಗ ನೋಡಿ ಗೈಸ್, ಟೈಮ್ ಬಂದು.
ಟೈಮು ಐದು ಎಂಟಾಗಿದೆ. ನೋಡಿ ಗೈಸ್ ಇಲ್ಲಿ, ವಾವ್. ಹೋಗೋಣ ಬನ್ನಿ ಗೈಸ್. ಇವಾಗ ಹಂಗೆ ಹಂಗೆ ಹೋಗ್ತಾ ಇದ್ದೀನಿ ನಾನು ಮತ್ತೆ ಇವನು ಗಣೇಶ, ಗೊತ್ತಿದ್ರಲ್ಲ ಹಂಗೆ. ನೋಡಿದ್ರಲ್ಲ ಗೈಸ್ ಅಣ್ಣ, ಗಣೇಶಣ್ಣ. ನೋಡಿ ಗೈಸ್ ಇಲ್ಲಿ ಇವನೇ ಗಣೇಶ. ನಾನು ಇವನು ಹೋಗ್ತಾ ಇದ್ದೀವಿ ಹಂಗೆ ನಡ್ಕೊಂಡು. ಜೋಳ ಐತೆ, ಜೋಳ ಕಿತ್ಕೊಂಡು ಬರೋದಕ್ಕೆ. ಅಲ್ಲಿ ಹೋಗಿ ತೋರಿಸ್ತೀನಿ ಗೈಸ್ ಜೋಳ. ಕೋಳಿಗಳಿದಾವೆ. ಈಗ ಹೋಗೋಣ ಬನ್ನಿ ಗೈಸ್. ಇವಾಗ ಹಂಗೆ ಜೋಳ ಕಿತ್ತೋಗ್ತೀನಿ. ಇವಾಗ ಹೋಗ್ಬಿಟ್ಟು ತೋರಿಸ್ತೀನಿ ಗೈಸ್. ಬನ್ನಿ ಗೈಸ್, ಹೋಗೋಣ. ಬಾ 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 ಗಣೇಶ.
ಜೋಳ ಕಿತ್ತು ಅಟೆಂಡ್ ಮಾಡಕ್ಕೆ.
ಗೈಸ್ ಇವಾಗ ಹಂಗೆ ಬಾ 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 ಗಣೇಶ, ಬಾ ಗಣೇಶ. ಈಗ ಇನ್ನ ಜೋಳನೇ ಬಿಟ್ಟಿಲ್ಲ ಇಲ್ಲಿ, ಇನ್ನ ಚಿಕ್ಕ ಚಿಕ್ಕ ಗಿಡ ಇಲ್ಲಿ ನೋಡ್ತಿದ್ರಲ್ಲ ಗೈಸ್. ಇವಾಗ ಯಾರು ಹೊಲಗೆ ನುಗ್ಬಿಟ್ಟು ಇವಾಗ ಜೋಳನ ಕಿತ್ಕೊಂಡು ಬರಬೇಕು ಗೈಸ್. ಇವಾಗ ಬನ್ನಿ ಗೈಸ್, ಹೋಗಿ ಕಿತ್ಕೊಂಡು ಬರೋಣ. ಬನ್ನಿ ಗೈಸ್, ಇವಾಗ ಅಲ್ಲಿ
ತಿಂಕಬೇಕು.
ತೋರಿಸ್ತೀನಿ. ನೋಡಿ ಗೈಸ್, ಇವಾಗ ನಮ್ಮೂರಲ್ಲಿ ಇದು ಜೋಳ ಟೈಮು, ಎಲ್ಲ ಜೋಳ ಹಾಕಿದ್ದಾರೆ. ನೋಡಿ ಗೈಸ್, ತೋರಿಸ್ತೀನಿ ಇವಾಗ ಹೆಂಗೈತೆ ನೋಡಿ ಗೈಸ್ ಇಲ್ಲಿ. ಇನ್ನ ಗೈಸ್ ಇನ್ನ ಇಲ್ಲ ಮಾ ಆ ಕಡೆ ಐತೆ ಗೈಸ್, ಇಲ್ಲ ಜೋಳ ಎಲ್ಲ ಬಿಟ್ಟೈತೆ, ಆ ಕಡೆ ತೋರಿಸ್ಬೇಕು ಇವಾಗ. ಆ ಕಡೆ ಹೋಗೋಕೆ ಜಾಗ ಇಲ್ಲ ಗೈಸ್. ನೋಡ್ತೀನಿ ನಾಳೆ ಟೈಮ್ ಇದ್ರೆ ನಾಳೆ ತೋರಿಸ್ತೀನಿ ಗೈಸ್. ಎಲ್ಲ ಕಡೆ ಹೋಗ್ಬಿಟ್ಟು ಗೈಸ್ ಹೆಂಗೈತೆ ಎಲ್ಲ ನಮ್ಮೂರಲ್ಲಿ. ನಮ್ಮೂರು ಟ್ಯಾಂಕ್, ವಾಟರ್ ಟ್ಯಾಂಕ್ ನೋಡಿ ಗೈಸ್, ಅಲ್ಲಿ ಕಾಣಿಸ್ತೈತಾ ಗೈಸ್ ನಿಮಗೆ? ಗೈಸ್ ಹಂಗೆ ಹೋಗೋಣ ಇವಾಗ, ಎಲ್ಲಿದೆ ಅಲ್ಲಿ ಹೋಗ್ಬಿಟ್ಟು ಇವಾಗ ಜೋಳ ಕಿತ್ಕೊಂಡು ಬರೋಣ. ಹಾಂ, ಜೋಳ ಬಿಟ್ಟಿಲ್ವಾ?
ಜೋಳ ಇರ್ತಿತ್ತು.
ಯಾಕ ಜೋಳ ಎಲ್ಲ ಬಿಟ್ಟಿಲ್ವಾ? ನೋಡಮ್ಮ ಹಂಗೆ ಇಲ್ಲಿ ಬಿಟ್ಟಿದ್ದು ಅಂತ. ಇಲ್ಲ ಬಿಟ್ಟಿರೋ ಕಿತ್ಕೊಂಡು ಹೋಗೋದು, ಇಲ್ಲ ಅಂದ್ರೆ ಅಲ್ಲಿ ರಾಜು ಕೂಡ ನೋಡಿ ಗೈಸ್, ಅಲ್ಲಿ ರಾಜು ಹತ್ರ ಇಸ್ಕೊಳ್ಳೋದು. ರಾಜು ಹಂಗೆ ನಡ್ಕೊಂಡು ಬರ್ತಾವಣ. ರಾಜು ಬೈ, ರಾಜು ಬೈ, ರಾಜು ಬೈ ಫೋನ್ ಮಾತಾಡ್ತಾವಣ ಅವನು. ನೀ ಗೈಸ್ ಹಂಗೆ ಹೋಗೋಣ ಇವಾಗ. ಗೈಸ್ ನೋಡಿ ಗೈಸ್, ಇಲ್ಲಿ ಹೋಗ್ತಿದೀವಿ ಹಂಗೆ ಜೋಳ ಕಿತ್ಕೊ ಬರೋದಕ್ಕೆ. ಹೋಗೋಣ ಬನ್ನಿ ಗೈಸ್ ಇವಾಗ. ಏ ಬಾ ಗಣೇಶ, ಬೇಗನ ಬಾ. ನೋಡಿ ಗೈಸ್ ಇಲ್ಲಿ ವೆದರ್ ಹೆಂಗೈತೆ, ಅಲ್ಟಿಮೇಟ್.
ನೋಡಿ ಗೈಸ್, ಇಲ್ಲಿ ನಮ್ಮೂರಿನ ಸನ್ಸೆಟ್ಟು. ಯಾವ ಊರು ಬೀಚ್ಗೆ ಹೋಗೋದು ಬೇಕಾಗಿಲ್ಲ, ಎಲ್ಲ ಇಲ್ಲೇ ಐತೆ ಗೈಸ್. ಎಲ್ಲ ಸನ್ಸೆಟ್ಟು ಫೋಟೋ ಶೂಟ್ ಎಲ್ಲ ಮಾಡ್ಬೋದು. ಯಾರೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅವರೆಲ್ಲ ಬರ್ಬೋದು ನಮ್ಮೂರಿಗೆ, ಒಂದು ಫೋಟೋ ಸೆಟ್ಟಿಂಗ್ ಎಲ್ಲ ಮಾಡ್ಬೋದು ಗೈಸ್. ನೋಡಿ ಗೈಸ್, ನೀವೇ ಒಂದು ಸತಿ ಹೆಂಗೈತೆ ಅಂತ.
ನಮ್ಮೂರಲ್ಲಿ ನೋಡಿ ಗೈಸ್, ಇಲ್ಲಿ ಹೆಂಗಿದೆ ವೆದರು ನೋಡಿ ಗೈಸ್. ಇಲ್ಲಿ ನೋಡಿ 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 ಗೈಸ್, ಈ ಕಡೆ ಬೆಳಕು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು.
ಬನ್ನಿ ಗೈಸ್, ಹೋಗೋಣ ಇವಾಗ. ಗಣೇಶ ಎಲ್ಲಿ? ಗಣೇಶ ಹಾ ಹಾ ಮನೆಗೆ. ಇಲ್ಲಿ ಗಣೇಶ ಫೋಟೋ ತೆಗ್ದಿದ್ದಾನೆ ಫೋನ್ ಇಸ್ಕೊಂಡು. ಹೆಂಗೆ ತೆಗ್ದಿದ್ದಾನೆ ನೋಡಿ ಗೈಸ್. ಜೂಮ್ ಮಾಡ್ತೀನಿ ಇವಾಗ. ಹೆಂಗೈತಿ ಕಮೆಂಟ್ ಮಾಡಿ ಗೈಸ್. ರಿಟರ್ನ್ ಹೋಗ್ತಾ ಇದೀವಿ, ಹೋಗೋಣ ಬನ್ನಿ ಗೈಸ್. ಇವಾಗ ಜೋಲ ಎಲ್ಲಿ ನೋಡಿದ್ವು, ಎಲ್ಲಿ ಇಲ್ಲ ಗೈಸ್. ಇವಾಗ ಮತ್ತೆ ಮನೆಗೆ ಹೋಗ್ತಿದ್ವಿ ಇವಾಗ ಊರಿಗೆ. ಇವಾಗ ನಡ್ಕೊಂಡು ಹೋಗೋಣ ಗೈಸ್, ಬನ್ನಿ ಹೋಗೋಣ ಇವಾಗ. ಹಾಂ, ಅದು ಹೈಪಿಕ್ ಆ್ಯಪ್, ಹೈಪಿಕ್ ಹೈಪಿಕ್. ಫೋನ್ ಪೇಲಿ ಎಷ್ಟು ಇದೆ ಚೆಕ್ ಬ್ಯಾಲೆನ್ಸ್.
ಪಾಸ್ವರ್ಡ್
ಪಾಸ್ವರ್ಡಾ ನನಗೇನು ಗೊತ್ತು? ಹಾಂ,
ಅಂದ್ರೆ ಚೆಕ್ ಮಾಡೋಣ ನಿನ್ ಬ್ಯಾಲೆನ್ಸ್ ಇಲ್ಲಿ ಎಷ್ಟಿದೆ. ಕೆನರಾ ಬ್ಯಾಂಕ್ ಎಲ್ಲೆಡೆ?
ಪಾಸ್ವರ್ಡ್ ಹೌದು, ಬೆಂಗಳೂರಲ್ಲೇ ಕಣಬೇಕು.
ಕೆನರಾ ಬ್ಯಾಂಕ್ ಬೆಂಗಳೂರಲ್ಲೇ. ಪಾಸ್ವರ್ಡ್
ಹಾಂ, ಪಾಸ್ವರ್ಡ್ ನಿಂಗೆ ಅದಕ್ಕೆ six three eight one two three nine six eight one two three nine six.
ಇವಾಡ six three ಹಾಂ.
ಇದೆ ಗೈಸ್, ಪಾಸ್ವರ್ಡ್ ಹೇಳ್ಬಿಡ್ತೀನಿ ನಿಮಗೆ. ನೋಡಿ ಗೈಸ್, ಇಲ್ಲಿ ನಮ್ಮ ಊರಿನ ಕ್ರಿಕೆಟ್ ಗ್ರೌಂಡು ಹೆಂಗೈತೆ. ಸ್ಕೂಲಿಗೆ ಹೋಗ್ತಿದ್ದಾಗ ಇಲ್ಲೇ ಕ್ರಿಕೆಟ್ ಆಡ್ತಿದ್ದೆ ಗೈಸ್. ನೋಡಿ ಗೈಸ್, ನಮ್ಮ ಗ್ರೌಂಡು ಇವಾಗ ಏನು ಮಾಡಿದ್ದಾರೆ, ಒಂದು ಮೆದ ಹಾಕಿದ್ದಾರೆ, ಒಂದು ಸೆಟ್ ಕಟ್ಟಿದ್ದಾರೆ, ಇಲ್ಲೊಂದು ಮೆದ ಹಾಕಿದ್ದಾರೆ, ಇಲ್ಲೊಂದು ಮೆದ ಹಾಕಿದ್ದಾರೆ, ಅಲ್ಲೊಂದು ಸೆಡ್ ಇದೆ, ಇಲ್ಲೊಂದು ಮೆದ ಇದೆ, ಒಂದು ಮಣ್ಣು ಗುಡ್ಡೆ ಇದೆ, ಅಲ್ಲಿ ಎರಡು ಮೆದ ಇದೆ, ಇಲ್ಲೊಂದು ಸೆಡ್ ಇದೆ, ಇಲ್ಲೊಂದು ಮನೆ ಕಟ್ತವ್ರೆ, ಅಲ್ಲೊಂದು ಶನಿದೇವ್ರ ದೇವಸ್ಥಾನ ಇದೆ ಅಲ್ಲೊಂದು. ನೋಡಿ ಇಲ್ಲಿ ಬಂದೆ, ಇಲ್ಲೇ ಎರಡು ಮೆದೆ ಇದೆ. ಇಲ್ಲೇ ಗೈಸ್ ನಾವು ಮೊದಲು ಕ್ರಿಕೆಟ್ ಆಡ್ತಿದ್ದು. ಅವಾಗ ಏನಿರಲಿಲ್ಲ ಗೈಸ್, ಎಲ್ಲ ಫುಲ್ ಖಾಲಿ ಖಾಲಿ ಇತ್ತು. ಅವಾಗೆಲ್ಲ ಫುಲ್ಲು ಮೆದ ಹಾಕ್ಬಿಟ್ಟು ಹಂಗೆಲ್ಲ ಮಾಡಿದ್ದಾರೆ ನೋಡಿ ಗೈಸ್. ಇಲ್ಲೆಲ್ಲ ಇಲ್ಲಿ ನಮ್ಮ ಊರಿನ ಹಸುಗಳು ಇದ್ದಾವೆ. ಈಗ ಇವಾಗ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ ಗೈಸ್. ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್.
ఏంటిలా
ఆ పైన లేని వెన్నెలంత నేల మీదకొచ్చినట్టు నువ్వుంటే చూడవా.
చిన్ని గుండెలా అన్ని ఆశలా ఇంకా ఎన్ని దాచినావో దాని లోపల.
ఏ ఊహలో ఇలా తేలవే అలా, వింతలెన్నో చూపుతానే నాతో రా ఇలా.
చిన్ని గుండెలో అన్ని ఆశలా ఇంకా ఎన్ని దాచినావో దాని లోపల.
నా ఊహలో ఇలా తేలవే అలా, వింతలెన్నో చూపుతాను నింగి నేల అయ్యనే ఇలా.
ಗೈಸ್, ಇವತ್ತಿನ ವಿಡಿಯೋ ಹಿಂಗಿತ್ತು ನಮ್ಮ ಊರ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಬಾ ಗಣೇಶಲ್ಲಿ ನೋಡಿ ಗೈಸ್, ನನ್ನ ಫ್ರೆಂಡ್ ಇವನು. ಮಗ ತೋರ್ಸು ಗಣೇಶ. ನೋಡಿ ಗೈಸ್, ಮುಖ ನೋಡ್ಕೊಳ್ಳಿ ಗೈಸ್ ಇಂದು. ನಾನು ಕರ್ದಕ್ಕ ಗೈಸ್, ಮೈಸೂರಿಂದ ಬಂದಿದ್ದಾನೆ ಇವನು. ನಾನು ಬಂದಕ್ಕೆ ಊರಿಗೆ ಗೈಸ್ ನೋಡಿ. ಹಾ, ಅದಲ್ಲ ಏನದು?
ಅದನ್ನೆಲ್ಲ ಅದನ್ನೆಲ್ಲ ಅನ್ಕೊಳ್ಳೋದು ಎಲ್ಲ ನೋಡ್ತಾರೆ ಆಫ್ ಮಾಡ.
ಹಾ, ಮತ್ತ ಎಲ್ಲ ನೋಡ್ಬೇಕು ಅಂತ ಸರಿ. ನೋಡಿ ಗೈಸ್, ಇಲ್ಲ ಅವರೆಲ್ಲ ನೋಡ್ತಾರೆ ಅಂದ್ಬಿಟ್ಟು ನಾಚ್ಕೊಂಡು ಆಫ್ ಮಾಡುವಂತಾನೆ ಗೈಸ್ ಇಲ್ಲಿ. ಪಾಪ ಕರ್ದಕ್ಕ ಮೈಸೂರಿಂದ ಗೈಸ್ ನಮ್ಮ ಊರಿಗೆ ಬಂದಿದ್ದಾನೆ ಗೈಸ್. ಕೆಲಸ ಬಿಟ್ಬಿಟ್ಟು ಆಫ್ ಕೇರ್ ಮಾಡ್ಕೊಂಡು ಬಂದಿ ಬಂದಿದ್ದಾನೆ ಗೈಸ್ ಕೆಲಸಕ್ಕೆ. ಕೆಲಸ ಆಫ್ ಮಾಡ್ಕೊಂಡು ನೋಡಿ ಗೈಸ್, ಎಂತ ಫ್ರೆಂಡ್ ಇವನು. ಬೇಸ್ ಗೈಸ್, ಬೇಸ್ ಬಾಯ್. ಏನು ಸರ್
ಹಂಗೆ.
ಅಷ್ಟೇ ಗೈಸ್, ಇನ್ನೇನಿಲ್ಲ.
ಸರಿ, ಬಾಯ್.
ಬಾಯ್ ಬಾಯ್ ಎಲ್ಲರಿಗೂ. ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಅಷ್ಟೇ. ಏನಂತೀಯ ಗಣೇಶ?
ಏನಿಲ್ಲ.
ಏನಿಲ್ಲ, ಏನೇ ಹೇಳೋದು ಪರವಾಗಿಲ್ಲ ಪರವಾಗಿಲ್ಲ ಒಳ್ಳೆ ಗಣೇಶ.
ಅಷ್ಟೇ. ಅಷ್ಟೇ.
Okay guys.